ಏ ಮಂಜ, ನೆಕ್ಸ್ಟ್ ಕೇಸ್ ಕಲ್ಸ. ಏ ನಾಗ.
ಅಣ್ಣ.
ನಿನಗೆ ಆವಾಗಲೇ ಹೇಳಿದ್ದೀನಿ, ನಾವು ರೌಡೀಸನ್ನ ಬಿಟ್ಟು ಈಗ ಪ್ರೊಡ್ಯೂಸ್ ಮಾಡೋಕೆ ಬಂದಿರೋದು. ಬರ್ತಿರೋದು ಯಾವ ಕೇಸ್ಗಳೆಲ್ಲ ಡೈರೆಕ್ಟರ್ಗಳು. ನಕ್ಕ ನಿನಗೆ ಪದೇ ಪದೇ ಹೇಳಂಗಿಲ್ಲ, ಮಕ್ರೂಪ್ ಹಾಕ್ಬಿಡ್ತೀನಿ. ಕರಿ ನೆಕ್ಸ್ಟ್.
ಆಯ್ತಣ್ಣ.
ಮಂಜು, ನೆಕ್ಸ್ಟ್ ಕಳ್ಸ್ಕೊಡಪ್ಪ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಡೈರೆಕ್ಟ್ರೇ, ಕುತ್ಕೊಳ್ಳಿ. ಕಾಫಿ ತಿಂಡಿ ಎಲ್ಲ ಆಯ್ತಾ?
ಎಲ್ಲ ಆಯಿತು ಸರ್, ಎಲ್ಲ ಆಯಿತು ಸರ್.
ಹ್ಞೂ, ಮುಂಚೆ ಯಾವ ಸಿನಿಮಾ ಮಾಡಿದ್ರಿ?
100 ಡೇಸ್ ಅಂತ ಸಿನಿಮಾ ಮಾಡಿದ್ದೆ ಸರ್.
ಹಾಂ, ಏನ್ರಿ ಡೈರೆಕ್ಟ್ರೇ, ಮೊದಲನೇ ಸಿನಿಮಾನ 100 ಡೇಸಾ?
ಹೌದು ಸರ್, ಆದರೆ 3 ದಿನ ಸರ್ ಓಡಿದ್ದು.
ಯಾಕೆ?
ಯಾಕೆಂದರೆ ಸಿನಿಮಾ ಟೈಟ್ಲ್ 100 ಡೇಸ್ ಅಲ್ವಾ ಸರ್. ಎಲ್ಲ ಕಡೆ ಪೋಸ್ಟ್ ಅನ್ಸಿದ್ದಕ್ಕೆ ಸಿನಿಮಾ ಬಂದು 100 ದಿನ ಆಗೈತಲ್ಲ, ನಾವು ಆಲ್ರೆಡಿ ನೋಡ್ಬಿಟ್ಟಿವಿ ಅಂತ ಜನ ಯಾರು ಬಂದು ನೋಡಲೇ ಇಲ್ಲ ಸರ್.
ನೆಕ್ಸ್ಟ್ ಯಾವ ಸಿನಿಮಾ ಮಾಡಿದ್ರಿ?
Pan India sir.
ಹಾಂ, ಏನು ತಮಾಷೆನ ಡೈರೆಕ್ಟ್ರೆ, ಪ್ಯಾನ್ ಇಂಡಿಯಾ ಡೈರೆಕ್ಟರ್ ಆಗೋದು ಅಂದರೆ ಒಳ್ಳೆ ದುಡ್ಡೇ ಮಾಡಿರ್ತೀರಿ ಅಲ್ವಾ?
ಹ್ಞೂ ಸರ್, ಸ್ಯಾಂಡ್ಲ್ವುಡಲ್ಲೆಲ್ಲ ಒಳ್ಳೆ ಕಲೆಕ್ಷನ್ ಆಗಿದೆ ಸರ್.
ಹಾಂ ರೀ ಡೈರೆಕ್ಟ್ರೆ, ಮಾಡ್ರಿ ಅದು ಪ್ಯಾನ್ ಇಂಡಿಯಾ ಸಿನಿಮಾ, ಸ್ಯಾಂಡ್ಲ್ವುಡ್ಡಲ್ಲಿ ಒಳ್ಳೆ ಕಲೆಕ್ಷನು ಅಂತೀರಾ? ಸಿನಿಮಾ ಟೈಟ್ಲೇನು?
ಆಗಲೇ ಹೇಳಿದ್ನಲ್ಲ ಸರ್, ಪ್ಯಾನ್ ಇಂಡಿಯಾ.
ರೀ ಗೊತ್ತು ರೀ ನೀವು ಪ್ಯಾನ್ ಇಂಡಿಯಾ ಡೈರೆಕ್ಟ್ರು ಅಂತ, ಸಿನಿಮಾ ಟೈಟ್ಲೇನು?
ಹಾಂ, ಸಿನಿಮಾ ಟೈಟ್ಲೇ ಪ್ಯಾನ್ ಇಂಡಿಯಾ ಸರ್.
ಹೋಗ್ಲಿ, ಈ ಸಿನಿಮಾ ಟೈಟ್ಲೇನು?
ಚಿತ್ರಮಂದಿರ ತುಂಬಿದೆ ಸರ್.
ಎದಳ ಮೇಲೆ.
ಯಾಕೆ ಸರ್?
ಎದ್ದಳ ನಿನ್ನ.